ಕರೋನಾ ಬಂದ ಮೇಲೆ ಆಡಿಯನ್ಸಲ್ಲಿ ಒಂದು ಚೇಂಜ್ ಬಂತು. ಮನೆಯಿಂದ ಆಚೆ ಹೋಗಬಾರ್ದು ಅಂತ ಏನು ಕರೋನಾ ಟೈಮ್ನಲ್ಲಿ ನಾವು ಜಾಗೃತಿ ತೊಗೊಂಡಿದ್ದೇವೆ, ಕೇರು. ಮೊಬೈಲ್ಗೆ ನಾವು ಎಡಿಕ್ಟ್ ಆಗಿದ್ದೀವಿ. ಅದೇ ಸಮಯದಲ್ಲಿ OTT platforms establish ಮಾಡಿದ್ದಾರೆ.
ವೆಂಕಟೇಶ್ ಅವರು, ಎಂಗೆಪುರ ವೆಂಕಟೇಶ್,
ಸಿನಿಮಾ ಥಿಯೇಟ್ರಿಗೆ ಹೋಗಿ 1000 ರೂಪಾಯಿ, 2000 ರೂಪಾಯಿ ಖರ್ಚು ಮಾಡೋ ಬದಲಾಗಿ ಒಂದು 2 ವಾರ, 3 ವಾರ ಕಾದರೆ ಮೊಬೈಲ್ನಲ್ಲಿ OTTನಲ್ಲಿ ಸಿನಿಮಾ ಬರುತ್ತಲ್ವಾ?
ಆವಲಹಳ್ಳಿ ಕಿಶೋರ್, ಆವಲಹಳ್ಳಿ ಪ್ರಕಾಶ್,
ಫುಲ್ ಫ್ಯಾಮಿಲಿ ಹೋಗಿ ನಾವು 2000, 3000 ಖರ್ಚು ಮಾಡೋಕ್ಕಿಂತ ವರ್ಷಕ್ಕೊಂದು 1000ನೋ ಒಂದು 10,000ನೋ ಕಟ್ಬಿಟ್ರೆ ಫ್ಯಾಮಿಲಿ ಫುಲ್ಲು ನಾಲ್ಕೈದು ಜನ ಸೇರಿಕೊಂಡು ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊತಾರೆ, ಸಬ್ಸ್ಕ್ರೈಬ್ ಆಗ್ತಾರೆ.
ಪುಲ್ಲೇರ ಹರಿ ಅವರು,
ಅವಾಗ ಏನಾಗ್ತದೆ ಅಂದರೆ ಫುಲ್ ಒಂದು ವರ್ಷ ನೋಡಿದ್ರು ಅವ್ರಿಗೆ ಒಬ್ಬೊವ್ರಿಗೆ 1000, 2000 ಖರ್ಚಾಗತ್ತೆ. ಇಷ್ಟವಾದ ಸಿನಿಮಾಗಳು ನೋಡ್ಕೋಬೋದು.
ಸ್ವಪ್ನ,
ಆಮೇಲೆ ಈ ಏಜ್ ಆಡಿಯನ್ಸ್, ಲೇಡೀಸ್ ಅನ್ಬೋದು, 50 ವರ್ಷದ ಮೇಲಿರೋರು, ಅವರೆಲ್ಲ ಏನಾಯ್ತು ಅಂದರೆ ಸೀರಿಯಲ್ಸ್ಗೆ ಎಡಿಕ್ಟ್ ಆಗಿದ್ದಾರೆ ಅವರು.
ನಮ್ಮ DXN films boss Swapna,
ಮೇಯ್ನಾಗಿ ಕರೋನಾ ಟೈಮ್ನಲ್ಲಿ ಅದೇ ಅವ್ರಿಗೆ ಒಂಥರ ಮೆಂಟಲ್ ರಿಲೀಫ್.
Pullela Hari ಅವರು,
ಈಗ ಇದು OTT development ಏನಾಗಿದೆಯೋ ಇದೇ ನಮ್ಮ ಸಿನಿಮಾಗಳಿಗೆ ಎಫೆಕ್ಟ್ ಆಗ್ತಾ ಇದೆ ಅಂತ ಅನ್ಸುತ್ತೆ ಸರ್.
ಈ ಸಿನಿಮಾನೇ ಸಕ್ಸಸ್ಫುಲ್ ಸಿನಿಮಾ ಎಲ್ಲ OTTಲೇ ಬರ್ತಾ ಇದೆ ಅಲ್ವಾ? ಅಂದರೆ ಜನ ನೋಡ್ತಾ ಇದ್ದಾರೆ. ಥಿಯೇಟ್ರಿಗೆ ಯಾಕೆ ಬರ್ತಾ ಇಲ್ಲ ಅಂದರೆ ಎರಡು ಕಾರಣ. ಒಂದು ಎಕ್ಸ್ಪೆನ್ಸಸ್.
ಮುನೀಂದ್ರ ಶ್ರೀನಿವಾಸ್ ಅವರು,
ಎಕ್ಸ್ಪೆನ್ಸಸ್ ಎಲ್ಲೋ ಇದೆ. ಸಿಂಗಲ್ ಸ್ಕ್ರೀನ್ ಇರುವಾಗ ತುಂಬ ಹೆಲ್ಪ್ ಆಗಿರೋದು.
ಚಾಮರಾಜ್ ಮಾಸ್ಟರ್,
ಬಟ್ ಸಿಂಗಲ್ ಸ್ಕ್ರೀನ್ ಇವಾಗ ನಡ್ಸೋಕೆ ಆಗ್ತಾ ಇಲ್ಲ, because of quality ಆಗ್ಬೋದು. ಇಲ್ಲಿ ಮಾಲ್ನಲ್ಲಿರುವಂಥ ಮಜಾ ಅಲ್ಲಿ ಸಿಕ್ಕಲ್ಲ ಮೇಯ್ನಾಗಿ.
ಡಿಸ್ಟ್ರಿಬ್ಯೂಟರ್ ರಮೇಶ್ ಅವರು,
ಅದರಿಂದ ವರ್ಷಕ್ಕೆ ಎರಡು ಸಿನಿಮಾ ಒಂದಾರು ಸಿನಿಮಾ ಮಾಲಲ್ಲಿ ನೋಡ್ತಾರೆ, ಉಳಿದ ಎಲ್ಲ ಸಿನಿಮಾ ಮೊಬೈಲ್ ನೋಡ್ತಾರೆ ಅನ್ನೋದು.
ಡಿಸ್ಟ್ರಿಬ್ಯೂಟರ್ ರಮೇಶ್ ಅವರು,
ಅದರಿಂದ ವ್ಯೂವರ್ಶಿಪ್ಪು ಸಿನಿಮಾ ಕಡಿಮೆ ಆಗ್ತಾ ಇದೆ. ಸಿಂಗಲ್ ಸ್ಕ್ರೀನ್ಸ್ ಕ್ಲೋಸ್ ಆಗ್ತಾ ಬರ್ತಾ ಇದೆ. ಯಾಕಂದರೆ ಮಿನಿಮಮ್ ಒಂದು 100, 150 ಜನ ಇದ್ರೇ ಒಂದು ಶೋಗೆ ವರ್ಕೌಟ್ ಆಗುತ್ತೆ. ಕರೆಂಟ್ ಆಗ್ಬೋದು, ಸೈಕಲ್ ಸ್ಟ್ಯಾಂಡ್ ಆಗ್ಬೋದು, ಮೇಂಟೆನೆನ್ಸು, ಸ್ಟಾಫ್ ಎಲ್ಲ ಇರುತ್ತೆ. ಅದೇ ಮಾಲ್ ಆ ಥರ ಅಲ್ಲ. ಮಾಲ್ ಕೇವಲ ಸ್ಕ್ರೀನ್ ಮೇಲೆ ಡಿಪೆಂಡ್ ಆಗಲ್ಲ, ಟೋಟಲ್ ಮಾಲ್ ಮೇಂಟೆನೆನ್ಸ್ ಇರುತ್ತೆ.
ಜೀವಾ ಅವರು,
ಮಾಲ್ ಬರೋ ಖುಷಿಯಾಗಾದರೂ ಮಾಲ್ಗೆ ಸಿನಿಮಾ ನೋಡೋಕೆ ಬರ್ತಾರೆ.
ರಮೇಶ್ ಅವರು ವಕೀಲರು, Ramesh ವಕೀಲರು.
Friday, Saturday, Sunday compulsory cinema ಬರೋರು ಇದ್ದಾರೆ. ಈಗ ಸಾಫ್ಟ್ವೇರ್ ಅಂತ ನಾವು ಏನು ಹೇಳ್ತಾ ಇದ್ವಿ, ಅವರೆಲ್ಲ Saturday, Sunday they want to enjoy, they want to spend money. ಅದರಿಂದ ಮಾಲ್ ವರ್ಕೌಟ್ ಆಗ್ತಾ ಇದೆ, ಸಿಂಗಲ್ ಸ್ಕ್ರೀನ್ ವರ್ಕೌಟ್ ಆಗ್ತಾ ಇಲ್ಲ. ಸಿಂಗಲ್ ಸ್ಕ್ರೀನ್ ಬಂದ್ರೇ ಜನರಲ್ ಆಡಿಯನ್ಸ್ ಇರೋದು, ಬಡ್ಜೆಟ್ನಲ್ಲಿ ಸಿಕ್ಕಂಥ ಪರಿಸ್ಥಿತಿ ಬರುತ್ತೆ.
ಸ್ಟೇಜಲ್ಲಿ ಸ್ವಲ್ಪ ಫೆಲಿಸಿಟೇಷನ್ ಬೇಗ ಬೇಗ ಮಾಡಬೇಕಾಗಿ ಕೋರಿಕೆ.
ಅದರಿಂದನೇ ಸ್ವಲ್ಪ ವ್ಯೂವರ್ಶಿಪ್ ಕಡಿಮೆ ಆಗ್ತಾ ಇದೆ.
ಸರ್, ಇವಾಗ ಸಿನಿಮಾದವ್ರಿಗೆ ಅಂದರೆ ಚಿತ್ರಮಂದಿರ ಅಂದರೆ ಲಿಟ್ರಲಿ ಅದು ಒಂದು ಮಂದಿರ ಇದ್ದಂಗೆ.
ಹೌದು.
ಈಗ ಥಿಯೇಟ್ರ್ಗಳು ತುಂಬ ಕಡಿಮೆ ಆಗ್ತಾ ಇದಾವೆ ಸರ್. ಇರೋ ಥಿಯೇಟ್ರ್ಗಳನ್ನೇ ಮುಚ್ತಾ ಇದ್ದಾರೆ.
ಹೌದು,
ಈ ಒಂದು ಬೆಳವಣಿಗೆ ಬಗ್ಗೆ ನೀವು ಹೇಳ್ತೀರಾ?
ಹೇಳಿದ್ನಲ್ವಾ, ಅನ್ನೋರ ಕಾಲದಲ್ಲಿ ಅಂದರೆ ಒಂದು 10 ವರ್ಷ ಹಿಂದೆವರೆಗೂ ನೀವು ಹೇಳಿದ ಥರ ಚಿತ್ರಮಂದಿರ ದೇವಾಲಯನೇ. ಪ್ರತಿ ಶುಕ್ರವಾರ ನಮ್ಮ ಹಬ್ಬನೇ.
ನಾಗಾರ್ಜುನ್, ಲೋಚನಾ, ರಾಜೇಶ್ ದಯವಿಟ್ಟು ಬರಬೇಕು ವೇದಿಕೆಗೆ.
ಆವಾಗ ರಾಜ್ಕುಮಾರ್ ಇದ್ದಾರೆ, ವಿಷ್ಣುವರ್ಧನ್ ಇದ್ದಾರೆ, ಅಂಬರೀಷ್ ಇದ್ದಾರೆ, ಶಂಕರ್ನಾಗ್ ಇದ್ದಾರೆ, ಅನಂತನಾಗ್ ಇದ್ದಾರೆ, ರವಿಚಂದ್ರನ್ ಇದ್ದಾರೆ, ಶಿವರಾಜ್ ಕುಮಾರ್ ಇದ್ದಾರೆ, ಉಪೇಂದ್ರ ಇದ್ದಾರೆ. ಈ ಥರ ಹೇಳ್ತಾ ಹೋದರೆ ಒಂದು 20 ಜನ ನಾಯಕರಿದ್ದಾರೆ. ಅವ್ರಿಗಾದಂಥ ಒಂದು ಫ್ಯಾನ್ ಇದೆ, ಫ್ಯಾನಿಸಮ್ ಇದೆ. ಇವಾಗ ಇರೋರೇ ಇಬ್ಬರು ಮೂರು ಜನ, ಅದರಲ್ಲಿ ಈ ಕಿತ್ತಾಟ, ಅವ್ರು ನೋಡಿದ್ರೆ ಇವ್ರಿಗಾಗಲ್ಲ, ಇವ್ರು ನೋಡಿದ್ರೆ ಅವ್ರಿಗಾಗಲ್ಲ ಅಂತ ಪರಿಸ್ಥಿತಿ. ಆ ಕಾಲದಲ್ಲಿ ರಾಜ್ಕುಮಾರ್ ಅವರು ಮೊದಲ್ಕೊಂಡು ಕಾಶಿನಾಥ್ವರೆಗೂ ಮಾರ್ಕೆಟ್ ಇದೆ, ರಿಲೇಷನ್ಶಿಪ್ ಇದೆ. ಒಂದು ತಿಂಗಳಿಗೆ 4 ವಾರ ಇದ್ದರೆ ಟೈಗರ್ ಪ್ರಭಾಕರು, ಶಂಕರ್ ನಾಗು, ಕಾಶಿನಾಥು, ಅನಂತನಾಗು, ರಾಜ್ಕುಮಾರು, ರವಿಚಂದ್ರನು, ಶಿವರಾಜ್ ಕುಮಾರು, ರಾಘವೇಂದ್ರ, ಯಾರೋ ಒಂದು ಹೀರೋ ಸಿನಿಮಾ ರಿಲೀಸ್ ಆಗೋದು. ನಾನು ಅದರಿಂದ ನಾವು ಹಬ್ಬ ಅಂತ ಅಂದ್ಕೊಂಡಿದ್ದೀವಿ. ಫ್ರೈಡೇ ನಮ್ಗೆ ಹಬ್ಬನೇ. ಆ ಕಾಲದಲ್ಲಿ ಬ್ಲಾಕ್ ಟಿಕೆಟ್ ಮಾರ್ಕೊಂಡು ಮನೆ ಕಟ್ಕೊಂಡವರು ಇದ್ದಾರೆ, ಮದುವೆ ಮಾಡ್ಕೊಂಡು ಮದುವೆ ಮಾಡಿಸೋದವರು ಇದ್ದಾರೆ, ಒಂದು ಸಾವಿರಾರು ಜನ ಅದ್ರ ಮೇಲೆ ಬದುಕೊಂತವ್ರು ಇದ್ದಾರೆ. ಇವಾಗ ಸಿಸ್ಟಮ್ ಟೋಟಲ್ ಚೇಂಜ್ ಆಯಿತು.
ಸರಿ, ಎಷ್ಟು
ಆ ಥರ ಹೀರೋಗಳು, ವರ್ಷ ಕಷ್ಟಪಟ್ಟಂಥ ಹೀರೋಗಳು, ವರ್ಷಕ್ಕೆ 4 ಸಿನಿಮಾ ಮಾಡೋಂಥ ಹೀರೋಗಳು ಇವಾಗ ಕಡಿಮೆ ಆಗಿದ್ದಾರೆ. ಪ್ಯಾನ್ ಇಂಡಿಯಾ ಕ್ರೇಜ್ನಲ್ಲಿ ಥಿಯೇಟ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಪ್ಯಾನ್ ಇಂಡಿಯಾ ಹೀರೋಸ್ ಅಂತ ಏನು ಅನ್ಸ್ಕೊಂಡಿದ್ದಾರೋ, ಎಲ್ಲಿಂದ ಅವ್ರ ಮೇಲೆ ಬಂದರೂ ಅವ್ರು ಮರ್ತೋಗಿದ್ದಾರೆ. ಅವರೇ 50 ಕೋಟಿ 100 ಕೋಟಿ ಕೇಳಿ 2 ವರ್ಷಕ್ಕೆ 3 ವರ್ಷ ಒಂದು ಸಿನಿಮಾ ಮಾಡಿದರೆ ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿ ಥಿಯೇಟ್ರ್ ಮಾಡಿದಂಥವ್ರು ಸಿಂಗಲ್ ಸ್ಕ್ರೀನಲ್ಲಿ ಹೆಂಗೆ ನಡೆಸೋದು?
ಸರ್, ಇದು ಏನಿದು ಪ್ಯಾನ್ ಇಂಡಿಯಾ ಏನು ಸಂಸ್ಕೃತಿ ಇದೆ, ಇದು ಚಿತ್ರರಂಗಕ್ಕೆ ತುಂಬ ವ್ಯತಿರಿಕ್ತವಾಗಿ ಪರಿಣಾಮ ಬೀರುತ್ತೆ ಅನ್ಸುತ್ತೆ ತಮಗೆ?
ಅಷ್ಟೇ ಸರ್. ಜಮೀನ್ದಾರು ಒಬ್ಬರು ಚೆನ್ನಾಗಿರ್ತಾರೆ, ಒಬ್ಬರು ಚೆನ್ನಾಗಿರ್ತಾರೆ, 99 ಜನ ಸಫರ್ ಆಗ್ತಾರೆ, ಅಷ್ಟೇ ಅಲ್ವಾ?
ಪ್ರೊಡ್ಯೂಸರ್ಸ್ ಯಾವ ರೀತಿ ಸರ್ವೈವ್ ಆಗ್ತಾರೆ ಈ ಥರ?
ಈಗ
ನಾಗಾರ್ಜುನ್ ಅವರು.
ಒಬ್ಬರು ಹೋದ್ರೆ ಇನ್ನೊಬ್ಬರು ಬಂದೇ ಬರ್ತಾರೆ, ಒಬ್ಬರು ಸತ್ತೋರು ಇನ್ನೊಬ್ರು ಹುಡ್ತಾರೆ, ಸಾವಿಲ್ಲ. ಬಟ್ ಸ್ಕೀಮ್ ಚೇಂಜ್ ಆಗ್ತಾ ಇದೆ. ಸಿನಿಮಾನಿಂದ OTTಗೆ ಬಂದಿದ್ದೀವಿ ನಾವು ಅಷ್ಟೇ. OTTನಲ್ಲಿ ನೋಡೋರು ಇದ್ದಾರಲ್ವಾ?
ಅಂದರೆ ಸರ್, ಇವಾಗ ಇದೊಂದು ಏನು ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅನ್ನೋದೇನು ಸುದ್ದಿ ಇದೆಯೋ ಅದು ಎಲ್ಲರ ಕಿವಿಗೆ ತಲುಪ್ತಾ ತಲುಪ್ತಾ ಹೊಸ ಪ್ರೊಡ್ಯೂಸರ್ಗಳು ಕೂಡ ಸಿನಿಮಾ ಮಾಡೋದಕ್ಕೆ ಧೈರ್ಯ ಮಾಡ್ತಾ ಇಲ್ಲ.
ಸನ್ಮಾನನ ಸ್ವೀಕರಿಸಿದಂಥವ್ರು ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ಕುಳಿತುಕೊಳ್ಬೇಕು. ಸ್ಟೇಜ್ ಮೇಲೆ ಇರುವಂಥವ್ರು ಸ್ಕ್ರೀನ್ ಹತ್ರ ಯಾರು ನಿಂತ್ಕೋಬಾರ್ದು. ಸ್ಕ್ರೀನ್ ಹತ್ರ ತುಂಬಾ ಜನ ನಿಂತಿದ್ದಾರೆ.
ಈಗ ವಾರಕ್ಕೆ 7 ಸಿನಿಮಾ 8 ಸಿನಿಮಾ ಮಾಡ್ತಾ ಇದ್ದಾರೆ ನಿರ್ಮಾಪಕರು. ಬೇಕಾ ಇದು? ಯಾರು ನೋಡಿ ಸಿನಿಮಾ ಬರಬೇಕು ಥಿಯೇಟ್ರಿಗೆ ಅಂತ ಹೇಳಿದ್ರೆ, ಕೇಳಿದ್ರೆ ಆನ್ಸರ್ ಇದೆಯಾ ನಮ್ಮ ಹತ್ರ? ಇದೆಯಾ ಹೇಳಿ?
ಸ್ಕ್ರೀನ್ ಹತ್ರ ಯಾರು ನಿಂತ್ಕೊಳ್ಬೇಡಿ.
ಅಂಥ ನಿರ್ಮಾಪಕರು ಇದ್ದಾರೆ ಇವಾಗ, ಅಂಥ ನಿರ್ದೇಶಕರು ಇದ್ದಾರೆ ಇವಾಗ, ಅಂಥ ಕಲಾವಿದರು ಇದ್ದಾರೆ ಇವಾಗ, ಅಂಥ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ ಇವಾಗ.
ದೀಕ್ಷಿತ್ ಅವರು,
ಎಲ್ಲಿದ್ದಾರೆ ಸರ್? ಅವರೆಲ್ಲ ಮಾಯ ಆಗಿದ್ದಾರೆ.
ಮೇಘಾ ಶ್ರೀರಾಮ್,
ಇವಾಗ ಏನು ಮಾಡ್ತಾ ಇದೆ ನಮಗೆ ಗೊತ್ತಾಗ್ತಾ ಇಲ್ಲ, ಯಾರು ಹೆಸರೇ ಗೊತ್ತಾಗ್ತಾ ಇಲ್ಲ. ಈಗ ನೀವು ಹೇಳಿ, ಈ 10 ವರ್ಷದಲ್ಲಿ ಒಂದು 10 ಜನ ಡೈರೆಕ್ಟರ್ ಹೆಸರು ಹೇಳಿ, 10 ಜನ ಹೀರೋ ಹೆಸರು ಹೇಳಿ, 10 ಜನ ನಿರ್ಮಾಪಕರ ಹೆಸರು ಹೇಳಿ.
ಮುರಳಿ ಅವರು.
ಆ ಕಾಲದಲ್ಲಿ ಕಂಪನಿ ಹೆಸರು ಹೇಳ್ಬೋದಲ್ಲ, KCN ಅಂತ, ಬಾವಾ ಮೂವೀಸ್ ಅಂತ, ರಜಸ್ ಅಂತ ನೀವು ಹೇಳ್ತಾ ಹೋದ್ರೆ ಎಷ್ಟು ಕಂಪನಿ ಇದೆ ಆ ಕಾಲದಲ್ಲಿ? ಇವಾಗ ಯಾವ ಕಂಪ್ನಿ? 2-3 ಕಂಪನಿ ಮಾತ್ರ ಕಾಣ್ತಾ ಇದೆ.
ಅಂದರೆ ತಂತ್ರಜ್ಞರಲ್ಲೂ ಗುಣಮಟ್ಟ ಕಡಿಮೆ ಇದೆ, ಸಿನಿಮಾದಲ್ಲೂ ಗುಣಮಟ್ಟ ಕಡಿಮೆ ಇದೆ ಅಂತ ಅನ್ಸುತ್ತೆ.
ನೀವೇ ಹೇಳ್ಬೋದು ಕನ್ಫರ್ಮ್ ಆಗಿ.
ಹೌದಲ್ವಾ? ನಾನು ಹೇಳೋದಕ್ಕೆ ಮುಂಚೆ ಯಾರನ್ನು ನೋಡಿ ಸಿನಿಮಾ ಥಿಯೇಟ್ರ್ ಬರಬೇಕು ಅನ್ನೋದು ಫಸ್ಟ್ ನಾವು ಕ್ವಶನ್ ಮಾರ್ಕ್ ಇಲ್ಲಿ, ಹೌದಲ್ವಾ? ಈಗ ದೊಡ್ಡ ಹೀರೋಸು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, 2 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಮತ್ತು ಅವ್ರ ಅಭಿಮಾನಿಗಳು ಏನು ಮಾಡಬೇಕು? ಸಿನಿಮಾ ನೋಡೋದೇ ಬಿಟ್ಟಿದ್ದಾರೆ. ನಮ್ಮ ಗುರು ಬಂದ ಮೇಲೆ ಒಂದು ಸಿನಿಮಾ ನೋಡೋಣ ಬಿಡಿ ಅಂತ ಪರಿಸ್ಥಿತಿ ಬಂದ್ಬಿಡ್ತು.
ಕೊಟ್ಟಿ ರಾಮಾಂಜನೇಯ ಅವರು, ಕೊಟ್ಟಿ ರಾಮಾಂಜನೇಯ
ಅವರು ಕಷ್ಟಪಟ್ಟು ವರ್ಷಕ್ಕೆ 2-3 ಸಿನಿಮಾ ಮಾಡಿದರೆ, ತಿಂಗಳಿಗೆ ಒಂದೆರಡು ಒಳ್ಳೆ ಸಿನಿಮಾ, ಒಳ್ಳೆ ಹೀರೋ ಸಿನಿಮಾ ಮಾಡಿದರೆ ಆ ವೈಭವ ಬಂದೇ ಬರುತ್ತೆ. ಕಳ್ಕೊತ ಇದೆ, ನಾವು ದೂರ ಆಗ್ತಾ ಇದೆ.
ಸರ್, ಕೊನೆಯದಾಗಿ ಚಿತ್ರರಂಗದ ಕಿರಿಯರಿಗೆ ತಮ್ಮಿಂದ ಒಂದು ಸಂದೇಶ ಏನು ಸರ್?
ಒಬ್ಬ ಡಾಕ್ಟರ್ ಆಗಬೇಕಂದ್ರೂ, ಒಬ್ಬ ಲಾಯರ್ ಆಗಬೇಕಂದ್ರೂ, ಒಬ್ಬ ಸೈಂಟಿಸ್ಟ್ ಆಗಬೇಕಂದ್ರೂ, ಒಬ್ಬ ಪೈಲಟ್ ಆಗಬೇಕಂದ್ರೂ ಅದಕ್ಕೊಂದು ಕ್ವಾಲಿಫಿಕೇಷನ್, ಅದಕ್ಕೊಂದು ಟ್ರೈನಿಂಗು, ಅದಕ್ಕೊಂದು ಕಾನ್ಫಿಡೆಂಟು ಎಲ್ಲ ಇರಬೇಕಲ್ವಾ? ಇವಾಗ ಇದೆಯಲ್ವ ಅಂತ ಅವರೇ ಪ್ರಶ್ನಿಸ್ಕೋಬೇಕು. ನಾನು ಡೈರೆಕ್ಟರ್ ಆಗೋ ಮುಂಚೆ 16 ವರ್ಷ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೀನಿ. ನನ್ನ ಅನುಭವ ನನಗೆ ಹೆಲ್ಪ್ ಆಯಿತು. ಆ 16 ವರ್ಷದ ಅನುಭವ ಒಂದು 100 ಚಿತ್ರ ಮೇಲೆ ಮಾಡೋಕ್ಕೆ ಅವಕಾಶ ಸಿಕ್ತು. ಅಂದರೆ I am perfectly ಒಬ್ಬ ನಿರ್ದೇಶಕರಾಗೋದಕ್ಕೆ, ಒಬ್ಬ ಕಲಾವಿದರಾಗೋಕ್ಕೆ, ಒಬ್ಬ ರೈಟರ್ ಆಗೋದಕ್ಕೆ ನನಗೊಂದು ಇದು.
ಪರಿಣಿತಿ ಒಂದ ಮೇಲೆ
ಇವಾಗ ಥಿಂಕ್ ಮಾಡೋ ನನ್ನ ಗುರುಗಳ ಬಗ್ಗೆ ಹೇಳಿದರೆ ಶಾಕ್ ಆಗ್ಬಿಡ್ತಾರೆ. ಅಂಥ ಮಹಾನ್ ಗುರುಗಳ ಹತ್ರ ಕೆಲಸ ಮಾಡಿದ್ವಿ ನಾವು. ಈಗ ಬರೋರು ಗುರುಗಳು ಯಾರಿದೆ ಅಂತ ಕೇಳಿದ್ರೆ ಅವ್ರಿಗೆ ಅವರೇ ಗುರುಗಳು, ಹೌದಲ್ವಾ?
ಅವರು ಆನ್ ಡಿಮ್ಯಾಂಡ್ ನಿಮ್ಮನ್ನ ಸ್ಟೇಜಿಗೆ ಕರೆಸಿದ್ರು ma'am, Mamata ma'am.
ಹಾಂ, ಅದು ಪ್ರಾಬ್ಲಮ್.
ಯೂಟ್ಯೂಬೇ ಗುರು ಆಗ್ಬಿಟ್ಟಿದೆ ಸರ್ ಇವಾಗ.
On demand madam ಬರಲೇಬೇಕು ಸ್ಟೇಜ್ಗೆ ಅಂತ, ಸೊ ಅದಕ್ಕೆ ಕರ್ಸ್ಕೊಂಡಿದ್ದಾರೆ.
ಅವ್ರಿಗೆ ಅವರೇ ಗುರುಗಳು ಅಷ್ಟೇ. ಅವರೇನು ನಾವು ಕಲ್ತಿದ್ದೀವಿ ಕಲಿಬೇಕನ್ನೋದು ಏನಿಲ್ಲ, ಅವ್ರಿಗೆ ಗೊತ್ತಿದ್ದೆ.
ವೆಂಕಟೇಶ್ ಅವರು ಬಬ್ಬು ಸವಾರಿ ಸಿನಿಮಾದ ನಿರ್ಮಾಪಕರು.
ನಾವು ಆ ಥರ ಅಲ್ಲ. ನಾನು ರವಿಚಂದ್ರನ್ ಪಿಕ್ಚರ್ ನಿರ್ದೇಶನ ಮಾಡಬೇಕಂದ್ರೆ ನನಗೇನು ಕೆಪಾಸಿಟಿ ಬೇಕು, ನನಗೆಂಥ ಡಿವಿನಿಟಿ ಬೇಕು, ಎಂಥ ಪಂಚುವಾಲಿಟಿ ಬೇಕು, ಎಂಥ ಕೆಪಾಸಿಟಿ ಬೇಕು. ಅಂಬರೀಷ್ ಅವ್ರ ಜೊತೆ ಕೆಲಸ ಮಾಡಬೇಕಂದ್ರೆ ಯೋಚನೆ ಮಾಡಿ, ಶಿವರಾಜ್ ಕುಮಾರ್ ಕೆಲಸ ಮಾಡಬೇಕಂದ್ರೆ ಯೋಚನೆ ಮಾಡಿ, ಉಪೇಂದ್ರದವ್ರ ಕೆಲಸ ಮಾಡಬೇಕಂದ್ರೆ ಏನು ಯೋಚನೆ ಮಾಡಿ, ಶಂಕರ್ನಾಗ್ ಅವ್ರದೆಲ್ಲ ಕೆಲಸ ಮಾಡ್ಬೇಕಂದ್ರೆ ಏನು, ಅನಂತನಾಗದೆಲ್ಲ ಕೆಲಸ ಮಾಡ್ಬೇಕಂದ್ರೆ ಏನು, ಅವ್ರ ಟ್ಯಾಲೆಂಟ್ ಏನು, ಅವ್ರ ಮೇರು ಪರ್ವತ ಇದ್ದ ಹಾಗೆ ಅಂಥವ್ರ ಚಿತ್ರ ನಿರ್ದೇಶನ ಮಾಡಬೇಕಂದ್ರೆ ನಮಗೆ ಎಷ್ಟು ಕೆಪಾಸಿಟಿ, ಎಷ್ಟು ಪೇಷನ್ಸು, ಎಷ್ಟು ನಾಲೆಡ್ಜ್ ಇರಬೇಕು. ಇವಾಗ ಅವ್ರಿಗಿಲ್ಲ, ಇವ್ರಿಗಿಲ್ಲ.
ಎಷ್ಟೋ ಜನ ಸ್ಪಾಟಲ್ಲಿ ಕೆಲಸನೇ ಮಾಡಿರಲ್ಲ, ಅಂಥವ್ರು ಡೈರೆಕ್ಟರ್ ಆಗ್ತಾರೆ.
ಅದಕ್ಕೆ ಡೈರೆಕ್ಟರ್ ಕಲಿಬೇಕು, ಕಲಿಬೇಕು. ಇಷ್ಟು ಪಿಕ್ಚರ್ಸ್ ಬೇಕಾಗಿಲ್ಲ. ವಾರಕ್ಕೆ 7 ಸಿನಿಮಾ, 8 ಸಿನಿಮಾ ಆಡಿಯನ್ಸ್ ಏನು ಬೇಕಾಗಿಲ್ಲ. ಅದರಿಂದನೇ ಸಾವಿರಾರು ಪಿಕ್ಚರ್ ರಿಲೀಸ್ ಆಗ್ತಾ ಇದೆ, ಒಂದೆರಡು ಸಿನಿಮಾ ಸಕ್ಸಸ್ ಆಗ್ತಾ ಇದೆ. ನೋವಾಗತ್ತೆ ನಮಗೆ. ಎಷ್ಟು ಎಂಜಾಯ್ ಮಾಡಿದ್ವಿ ನಾವು. 100 days, 200 days, 1 year ಹೋಗಿದ್ದ ಸಿನಿಮಾಗಳು ಮಾಡಿದ್ರೆ ನಾವು. ಇವತ್ತು ಒಂದು ಶೋ ಹೋಗುತ್ತೆ, 2 ಶೋ ಹೋಗುತ್ತೆ ಅಂತ ನಮಗೆ ಭಯ ಇದೆ. ಯಾಕಂದರೆ ಈ ಫ್ಲೋನಲ್ಲಿ ನಾವು ಕೊಚ್ಕೊಂಡೋಗಂಥ ಪರಿಸ್ಥಿತಿ ಇದೆ.
ಸರ್, ತುಂಬ ಅಪಾಯಕಾರಿ ಸರ್.
ಅಪಾಯಕಾರಿನೇ ಇವಾಗ. Very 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 dangerous zone. ಅದಕ್ಕೆ ಸಿಂಗಲ್ ಸ್ಕ್ರೀನ್ಸ್ ಎಲ್ಲ ಕ್ಲೋಸ್ ಮಾಡ್ತಾ ಇದೆ. ಮಾಲ್ಗಳಲ್ಲಿನೂ ನಾವು ಅಂದ್ಕೊಂಡಿದ್ದ ಕಲೆಕ್ಷನ್ಸ್ ಏನಿಲ್ಲ. ಅವರು ಟೆನ್ಷನಲ್ಲಿದ್ದಾರೆ. PVR ಅವರು ಯಾವಾಗ ಕ್ಲೋಸ್ ಮಾಡಬೇಕಂತ ಟೆನ್ಷನಲ್ಲಿದ್ದಾರೆ ಅವರು. ಯಾಕಂದರೆ ಮಿನಿಮಮ್ ಒಂದು 200 ಜನ ಬಂದರೆ ತಾನೆ ಅವ್ರಿಗೂ ಕರೆಂಟ್ ಬಿಲ್ ಅದು ಬರಬೇಕು, ಅವ್ರ ಸ್ಟಾಫ್ ಮೇಂಟೆನೆನ್ಸ್ ಇರುತ್ತೆ, ಬೇಕಷ್ಟು ಬಾಡಿಗೆ ಇರುತ್ತೆ. ಅದೆಲ್ಲ ಒಂಥರ ಕಷ್ಟದಲ್ಲಿದ್ದೀವಿ ಅಂತ ಹೇಳಕ್ಕೆ ನಾನು ನೋವು ಮಾಡ್ಕೊಂಡು ಹೇಳ್ತಾ ಇದ್ದೀನಿ ನಾನು.
ಸರ್, ಈಗ OTTಗೆ ಅಡಿಕ್ಟ್ ಆಗಿರುವಂಥ ಪ್ರೇಕ್ಷಕರಿಗೆ ಏನು ಹೇಳ್ತಾರೆ ಸರ್?
ಸರ್, ಇದು 1,000 ರೂಪಾಯಿ ಕೊಟ್ಟರೆ ಒಂದು ವರ್ಷ ಸಿನಿಮಾಗಳು ನೋಡ್ಬೋದು. ದೊಡ್ಡ ಸ್ಕ್ರೀನ್ ಇಲ್ಲ ಅಂದರೆ ಮನೇಲಿ ಟಿವಿನಲ್ಲಿ ಹಾಕೊಂಡು ನೋಡ್ತಾ ಇದ್ದಾರೆ, ಹೌದಲ್ವಾ? ಯಾಕೆ ಅಷ್ಟು ಖರ್ಚು ಮಾಡ್ಕೋಬೇಕು? ನಮ್ಮ ಮನೆಗೆ ನನ್ನ ಮೊಬೈಲ್ನಲ್ಲಿ ಸಿನಿಮಾ ಬರ್ತಾ ಇದೆ ಅಲ್ವಾ ಅನ್ನೋ ಹ್ಯಾಪಿನೆಸ್ ಅವ್ರಿಗಿದೆ.